ಮಳೆಗಾಲದಲ್ಲಿ ವಾಹನ ಸವಾರರ ಪರದಾಟವಿದು. ಮಳೆಗಾಲ ಬಂದರಂತೂ ಬೆಂಗಳೂರಿನ ಜನ ಒಂದಲ್ಲ ಒಂದು ರೀತಿಯ ತೊಂದರೆ ಅನುಭವಿಸಬೇಕಾಗತ್ತೆ ನೋಡಿ. ತುಮಕೂರು ರಸ್ತೆಯ ಜಾಲಹಳ್ಳಿ ಕ್ರಾಸ್ನಿಂದ 8ನೇ ಮೈಲಿ ಜಂಕ್ಷನ್ವರೆಗೆ ನಮ್ಮ ಕಣ್ಣಿಗೆ ಕಂಡದ್ದು ಹೀಗಿದೆ. ಇದು ನ್ಯೂಸ್ 81 ಕನ್ನಡ ವಾಹಿನಿಯ EXCLUSIVE STORY. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಾದು ಹೋಗಿರುವ ಮೇಲ್ಸೇತುವೆ. ಮಳೆಗಾಲದಲ್ಲಿ ದ್ವಿಚಕ್ರ ವಾಹನದಲ್ಲಿ ಹಾದು ಹೋಗುವಂತಹ ಸವಾರರಿಗೆ ಸೇತುವೆಯ ಮೇಲಿಂದ ಬಂದಂತಹ ಕೊಳಚೆ ಸಹಿತವಾದ ನೀರು ಸವಾರರ ಮೇಲೆ ಬೀಳ್ತಾ ಇದೆ. ಆದ್ರೆ ಹೆದ್ದಾರಿಯ ಅಧಿಕಾರಿಗಳು ಇದರ ನಿರ್ವಹಣೆಯಲ್ಲಿ ಸಂಪೂರ್ಣವಾಗಿ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದರ ಬಗ್ಗೆ ಹೆದ್ದಾರಿಯ ಅಧಿಕಾರಿಗಳು ಸೂಕ್ಷ್ಮವಾಗಿ ಗಮನಿಸಿ ಇದನ್ನ ಆದಷ್ಟು ಬೇಗ ಸರಿಪಡಿಸಬೇಕಾಗಿದೆ. ಅಧಿಕಾರಿಗಳಿಗೆ ಅಭಿವೃದ್ಧಿಯಲ್ಲಿ ನಿರ್ಲಕ್ಷ್ಯ ಬೇಡ, ಸಾರ್ವಜನಿಕರ ಸೇವೆಯಲ್ಲಿ ತಲ್ಲೀನರಾಗಿ ಆದಷ್ಟು ಬೇಗ ಸರಿಪಡಿಸುವಲ್ಲಿ ಆಸಕ್ತಿ ತೋರಿಸಿ. ಇದು ನ್ಯೂಸ್ 81 ಕನ್ನಡ ವಾಹಿನಿಯ EXCLUSIVE STORY. ವರದಿ ಶಿಲ್ಪಾ ಆರ್ ಗೌಡ, ಮುಖ್ಯ ವರದಿಗಾರರು, news 81 Kannada. ಕ್ಷಣ ಕ್ಷಣದ ಸುದ್ದಿಗಾಗಿ news 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.